Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಕರ್ನಾಟಕದ BJPಯಲ್ಲಿ ಅದೇನಾಗ್ತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಬಹಿರಂಗವಾಗಿ ಧರ್ಮದ್ವೇಷ ಪ್ರಕಟಿಸುವ BJP ಪಕ್ಷ, ಮತ್ತೊಂದು ಕಡೆ ಅದೇ BJP ಧರ್ಮದ್ವೇಷಿಗಳಾದ ತನ್ನ ನಾಯಕರನ್ನ ಪಕ್ಷದಲ್ಲಿ ಮೂಲೆಗುಂಪು ಮಾಡ್ತಾ ಇದೆ, ಉಚ್ಚಾಟನೆಯೂ ಮಾಡ್ತಾ ಇದೆ. ಇದ್ಯಾಕೆ ಹೀಗೆ ಅನ್ನೋದು ಅಸಂಖ್ಯಾತ ಜನರ ಪ್ರಶ್ನೆ. ಆ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಹಿಂದುತ್ವ ಹಿಂದುತ್ವ ಅಂತ ಸಾಯ್ತಾ ಇದ್ದ ಈಶ್ವರಪ್ಪ ಮತ್ತು ರಘುಪತಿ ಭಟ್ BJPಯಿಂದ ಉಚ್ಚಾಟನೆಯಾದರು. ಈಗ ಹಿಂದೂ ಹುಲಿ, ಹಿಂದೂ ಹೃದಯ ಸಾಮ್ರಾಟ, ಹಿಂದುತ್ವದ ಅಧಿಪತಿ ಯತ್ನಾಳ್ ಕೂಡ BJPಯಿಂದ ಉಚ್ಚಾಟನೆಯಾಗಿದ್ದಾರೆ. ಇದಕ್ಕೂ ಮುನ್ನ BJPಯ ಸೋಕಾಲ್ಡ್ ಹಿಂದೂ ಹುಲಿಗಳಾದ ಅನಂತಕುಮಾರ್ ಹೆಗಡೆ, ಪ್ರತಾಪ್ ಸಿಂಹ, ಸಿಟಿ ರವಿ ಅಂತವರೇ ಮೂಲೆ ಗುಂಪಾಗಿದ್ದಾರೆ. ಯಾಕೆ ಹೀಗಾಗ್ತಿದೆ ಅಂದ್ರೆ ಯಾರಲ್ಲೂ ಉತ್ತರ ಇಲ್ಲ. ಆದರೆ ಇದು ಅವರಿಗೆ ಶಾಪ ಅಂತ ಹೇಳುವವರು ಇದ್ದಾರೆ. ರಾಜಕೀಯಕ್ಕಾಗಿ ಧರ್ಮದ್ವೇಷ ಮಾಡಿ ಬಡವರ ಮಕ್ಕಳನ್ನ ಬಾವಿಗೆ ತಳ್ಳಿ ಅಧಿಕಾರದ ಮಜ ಅನುಭವಿಸಿದವರಿಗೆ ದೇವರೇ ಕೊಟ್ಟ ಶಿಕ್ಷೆ ಇದು ಅಂತ ಹೇಳುವವರು ಇದ್ದಾರೆ. ಅದೇನೇ ಇರಲಿ, ಕಳೆದ 2 ವರ್ಷಗಳಲ್ಲಿ ಕರ್ನಾಟಕ BJPಯ ಒಂದಷ್ಟು ಹಿಂದೂ ಹುಲಿಗಳ ನರ ನಾಡಿಗಳೆಲ್ಲ ಕಟ್ಟಾಗಿದೆ. ದಿನಾಲೂ ಅಲ್ಪಸಂಖ್ಯಾತರನ್ನ, ಮುಸ್ಲಿಮರನ್ನ ದ್ವೇಷ ಮಾಡ್ತಾ ಇದ್ದ ಸೋಕಾಲ್ಡ್ ಹಿಂದೂ ಹುಲಿಗಳು, ಸೋಕಾಲ್ಡ್ ಫೈರ್ ಬ್ರ್ಯಾಂಡ್ಗಳು, ಸೋಕಾಲ್ಡ್ ಹಿಂದುತ್ವದ ನಾಯಕರು ಈಗ ಮೂಲೆ ಗುಂಪಾಗಿದ್ದಾರೆ. ಮುಸ್ಲಿಂ ದ್ವೇಷವನ್ನ ಸಾರ್ವಜನಿಕವಾಗಿ ತೋರಿಸಿಕೊಂಡಿದ್ದ ಕೆಲ ಕೇಸರಿ ನಾಯಕರು BJP ಪಕ್ಷದಲ್ಲೇ ಅವನತಿ ಕಂಡಿದ್ದಾರೆ. ಅದಕ್ಕೆ ಹೊಸ ಸೇರ್ಪಡೆ ಅಂದ್ರೆ ವಿಜಯಪುರದ ಯತ್ನಾಳ್. BJPಯಲ್ಲಿ ಹಿಂದೂ ಹುಲಿ ಅಂತ ಕರೆಸ್ಕೊಳ್ತಾ ಇದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ BJPಯಿಂದ ಕಿಕ್ಔಟ್ ಆಗಿದ್ದಾರೆ. ಯತ್ನಾಳ್ರನ್ನ BJP ಪಕ್ಷ ಒದ್ದು ಹೊರಗಟ್ಟಿದೆ. ಅವರು BJPಯಿಂದ ಉಚ್ಚಾಟನೆಯಾಗಿದ್ದಾರೆ. ಯತ್ನಾಳ್ ವಿರೋಧಿಗಳಿಗೆ ಇದು ನಿಜಕ್ಕೂ ಸಿಹಿ ಸುದ್ದಿ. ಯತ್ನಾಳ್ ಡಿಸ್ಮಿಸ್ ಆಗಿದ್ದಕ್ಕೆ ಕೇವಲ ವಿಜೇಂದ್ರ ಮತ್ತು ತಂಡ ಮಾತ್ರ ಸಂಭ್ರಮ ಪಟ್ಟಿಲ್ಲ, ತುಂಬಾ ವರ್ಗದ ಜನರು ಇಲ್ಲಿ ಸಂಭ್ರಮ ಪಟ್ಟಿದ್ದಾರೆ. ಯತ್ನಾಳ್ ಉಗ್ರ ಹಿಂದೂವಾದಿ, ದಿನಾಲೂ ಸಾಬರಿಗೆ ಬೈಯೋದನ್ನೇ ಕಾಯಕ ಮಾಡಿಕೊಂಡಿದ್ದ. ಮುಸ್ಲಿಮರಿಗೆ ಬೈದ್ರೆ RSS ಕೃಪೆಗೆ ಪಾತ್ರರಾಗಬಹುದು, BJPಯಲ್ಲಿ ಉನ್ನತ ಸ್ಥಾನಮಾನ ಸಿಗಬಹುದು ಎಂಬ ಲೆಕ್ಕಾಚಾರದಲ್ಲಿ ಯತ್ನಾಳ್ ಮುಳುಗಿದ್ರು. ಹಾಗೆ ಭ್ರಮೆಯಲ್ಲೂ ಅವರು ತೇಲಾಡ್ತಾ ಇದ್ರು. ಬೇಕಾಬಿಟ್ಟಿ ಮಾತುಗಳನ್ನ ತನ್ನ ಅಸ್ತ್ರ ಮಾಡಿಕೊಂಡಿದ್ರು. ಅವರ ಬಾಯಲ್ಲಿ ಯಾವಾಗ್ಲೂ ನೋಡಿದ್ರು ಲೂಸ್ ಟಾಕ್. ಮುಸ್ಲಿಂ ಸಮುದಾಯವನ್ನ ಅವರು ಕರೀತಾ ಇದ್ದಿದ್ದು ನನ್ನ ಮಕ್ಕಳ ಅಂತ. ದಿನಾಲು ಮುಸ್ಲಿಮರನ್ನ ಅಪಮಾನಿಸ್ತಾ ಇದ್ರು. ಈಗ ಏನಾಯ್ತು ನೋಡಿ, ಅದೇ ಯತ್ನಾಳ್ BJPಯಿಂದ ಹೊರದಬ್ಬಲ್ಪಟ್ಟಿದ್ದಾರೆ. ಮುಸ್ಲಿಮರನ್ನ ದ್ವೇಷ ಮಾಡಿದ್ರೆ ರಾಜಕೀಯ ಲಾಭ ಆಗ್ಬಹುದು ಅಂತ ಅಂದ್ಕೊಂಡಿದ್ದ ಯತ್ನಾಳ್ ಈಗ ಮನೆಯಲ್ಲಿ ಕೂತು ದೋಸೆ ಮಾಡಬೇಕಾದ ಸ್ಥಿತಿಗೆ ಬಂದಿದ್ದಾರೆ.
ಯತ್ನಾಳ್ ಪಕ್ಕ ಅವಿವೇಕಿರಿ, ಅನಾಗರಿಕ ರಾಜಕಾರಣಿ. ಆದರೂ ಸಿಎಂ ಕನಸು ಕಾಣ್ತಾ ಇದ್ರು. BJP ಪಕ್ಷ ಅನ್ಪಡ್ಗಳಿಗೆ, ಅವಿವೇಕಿಗಳಿಗೆ, ಅಯೋಗ್ಯರಿಗೆ, ದ್ವೇಷಕೋರರಿಗೆ ಅಧಿಕಾರ ಪೀಠದಲ್ಲಿ ಮಣೆ ಹಾಕೋದರಿಂದ ನನಗೂ ಅವಕಾಶ ಸಿಗಬಹುದು ಅಂತ ಯತ್ನಾಳ್ ಭ್ರಮೆಯಲ್ಲಿದ್ರು. ಅದೇ ಭ್ರಮೆಯಲ್ಲಿ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗುವ ಕನಸನ್ನ ಕಾಣ್ತಾ ಇದ್ರು. ಒಂದ್ ವೇಳೆ ಸಿಎಂ ಆದ್ರೆ ಮುಸ್ಲಿಮರ ಮೇಲೆ ಬುಲ್ಡೋಸರ್ ಹರಿಸುವುದಾಗಿ ಹೇಳ್ಕೊಂಡು ಬರ್ತಾ ಇದ್ರು. ನಾನು ಸಿಎಂ ಆದ್ರೆ 1000 ಬುಲ್ಡೋಸರ್ ಖರೀದಿ ಮಾಡೋದಾಗಿ ಇತ್ತೀಚೆಗೆ ಯತ್ನಾಳ್ ಹೇಳಿದ್ರು. ಆದ್ರೆ ಬುಲ್ಡೋಸರ್ ಖರೀದಿಸುವ ಮೊದಲೇ ಯತ್ನಾಳ್ BJPಯಲ್ಲಿ ಸತ್ಯನಾಶ ಆಗಿದ್ದಾರೆ. ಪಾಪ ಬುಲ್ಡೋಸರ್ ಮಾರುವವನಿಗೆ ತುಂಬಾ ಲಾಸ್ ಆಯಿತು. ಯತ್ನಾಳ್ ಒಬ್ಬರೇ ಅಲ್ಲ, ಯತ್ನಾಳ್ಗೆ ಮುಂಚೆ ಇನ್ನೊಂದಿಷ್ಟು ಮುಸ್ಲಿಂ ದ್ವೇಷಿಗಳಾದ BJP ನಾಯಕರು ಪಕ್ಷದಲ್ಲಿ ಮೂಲೆ ಗುಂಪಾಗಿರೋದನ್ನ ನಾವು ಕಂಡಿದ್ದೇವೆ. ಕಳೆದ MLA election ಸಮಯದಲ್ಲಿ ಇಬ್ಬರು ಹಿಂದೂ ಹುಲಿಗಳು BJPಯಲ್ಲಿ ಮೂಲೆ ಗುಂಪಾದರು. ಒಬ್ಬರು ಶಿವಮೊಗ್ಗದ ಈಶ್ವರಪ್ಪ, ಮತ್ತೊಬ್ಬರು BJPಯ ಉಡುಪಿಯ ಮಾಜಿ ಶಾಸಕರಾಗಿದ್ದ ರಘುಪತಿ ಭಟ್. ಈಶ್ವರಪ್ಪನವರು ಮುಸ್ಲಿಮರ ಬಗ್ಗೆ ಬೇಕಾಬಿಟ್ಟಿ ನಾಲಿಗೆ ತಿರುಗಿಸ್ತಾ ಇದ್ರು. ಮುಸ್ಲಿಮರನ್ನ ಅವರು ಗೂಂಡಾಗಳು ಅಂತಾನೆ ಹೇಳ್ತಾ ಇದ್ರು. ಶಿವಮೊಗ್ಗ ಗಲಭೆ ಸಮಯದಲ್ಲಿ ಈಶ್ವರಪ್ಪನವರ ನಡೆನುಡಿಯನ್ನ ಇಡೀ ರಾಜ್ಯವೇ ನೋಡಿದೆ. ಕಳೆದ ಬೊಮ್ಮಾಯಿ ಸರ್ಕಾರದಲ್ಲಿ ಈಶ್ವರಪ್ಪ ಮಂತ್ರಿಯಾಗಿದ್ರು. ಆದರೆ 40% ಕಮಿಷನ್ ಆರೋಪ ಅವರ ಮಂತ್ರಿ ಪಟ್ಟವನ್ನ ಬಲಿ ತಗೊಳ್ತು. ಅದರ ಬೆನ್ನಲ್ಲೇ ನಡೆದ 2023 ಅಸೆಂಬ್ಲಿ ಚುನಾವಣೆಯಲ್ಲಿ BJP ಈಶ್ವರಪ್ಪನವರಿಗೆ ಟಿಕೆಟ್ ನಿರಾಕರಿಸಿತು. ಈಶ್ವರಪ್ಪ ತನ್ನ ಮಗನಿಗೆ ಟಿಕೆಟ್ ಕೇಳಿದ್ರೂ ಸಿಗ್ಲಿಲ್ಲ. ಬಳಿಕ ನಡೆದ ಸಂಸತ್ ಚುನಾವಣೆಯಲ್ಲೂ ಈಶ್ವರಪ್ಪನವರಿಗೆ ಮುಖಭಂಗದ ಮೇಲೆ ಮುಖಭಂಗ ಉಂಟಾಗಿ ಅವರು ಪಕ್ಷದಿಂದಲೇ ಉಚ್ಚಾಟನೆಗೊಂಡರು. ಅವರ ಮಗನಿಗೆ BJP MP ticket ಕೊಟ್ಟಿಲ್ಲ. ಆ ಸಿಟ್ಟಲ್ಲಿ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರ ಮಗನ ವಿರುದ್ಧ ಬಂಡಾಯವಾಗಿ ಸ್ಪರ್ಧೆ ಮಾಡಿದರು. ಆ ಕಾರಣಕ್ಕೆ BJPಯಿಂದ ಉಚ್ಚಾಟನೆಗೊಂಡರು. ಚುನಾವಣೆಯಲ್ಲಿ ಹೀನಾಯವಾಗಿ ಸೋತರು. ಈಗ ಈಶ್ವರಪ್ಪನವರು ಮೂಲೆ ಸೇರಿ ಮೊಮ್ಮಕ್ಕಳ ಜೊತೆ ಆಡ್ತಾ ಇದ್ದಾರೆ. ಇನ್ನು ಉಡುಪಿಯ ಶಾಸಕರಾಗಿದ್ದ ರಘುಪತಿ ಭಟ್ರದ್ದು ಅದೇ ಕತೆ. ಅಸೆಂಬ್ಲಿ ಚುನಾವಣೆಗೆ ಸ್ವಲ್ಪ ಸಮಯದ ಮುಂಚೆ ಉಡುಪಿಯಲ್ಲಿ ಹಿಜಾಬ್ ಸಂಘರ್ಷ ಸೃಷ್ಟಿಸಿದ್ದ ಸಂಘ ಪರಿವಾರ ಮತ್ತು BJP ಅದನ್ನ ಇಡೀ ರಾಜ್ಯಕ್ಕೆ ಹಬ್ಬಿಸಿ ಕೋಮು ಧ್ರುವೀಕರಣ ಮಾಡುವ ಪ್ರಯತ್ನ ಮಾಡಿದರು. ಆ ಹಿಜಾಬ್ ಸಂಘರ್ಷದ ಹಿಂದಿನ ಸೂತ್ರಧಾರರಲ್ಲಿ ಈ ರಘುಪತಿ ಭಟ್ ಕೂಡ ಒಬ್ರು. ಆದರೆ ಅದೇ ರಘುಪತಿ ಭಟ್ಗೆ ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಿಸಲಾಯಿತು. ರಘುಪತಿ ಭಟ್ರ ಬ್ಯಾಗ್ ಹಿಡಿದು ಅವರ ಹಿಂದೆ ಓಡಾಡ್ತಾ ಇದ್ದ ಯಶ್ಪಾಲ್ ಸುವರ್ಣ ಶಾಸಕರಾದರು. ಆ ಬಳಿಕ ನಡೆದ ಪರಿಷತ್ ಚುನಾವಣೆಯಲ್ಲೂ ರಘುಪತಿ ಭಟ್ರಿಗೆ BJP ಕೈ ಕೊಡ್ತು. ಆವಾಗ ಬಂಡಾಯ ಸ್ಪರ್ಧೆ ಮಾಡಿದ್ದ ರಘುಪತಿ ಭಟ್ರು BJPಯಿಂದ ಉಚ್ಚಾಟನೆಗೊಂಡಿದ್ದಾರೆ.
ಮೊದಲಿಗೆ ಈಶ್ವರಪ್ಪ, ಬಳಿಕ ರಘುಪತಿ ಭಟ್, ಈಗ ಯತ್ನಾಳ್, ಈ ಮೂವರು ಉಚ್ಚಾಟನೆಗೊಂಡಿದ್ದಾರೆ. ಹಿಜಾಬ್ ಪ್ರಕರಣದಲ್ಲಿ ಮುಸ್ಲಿಂ ಹೆಣ್ಮಕ್ಕಳ ಕಣ್ಣೀರಿಗೆ ಕಾರಣರಾಗಿದ್ದ ರಘುಪತಿ ಭಟ್ರು ಕಣ್ಣೀರು ಹಾಕಿದ್ದನ್ನ ನಾವು ನೋಡಿದ್ದೇವೆ. ಈಶ್ವರಪ್ಪ, ರಘುಪತಿ ಭಟ್ ಮತ್ತು ಯತ್ನಾಳ್ ಈ ಮೂವರು BJP ಯಲ್ಲಿ ಹಿಂದೂ ಹುಲಿಗಳು ಎಂದು ಕರೆಸ್ಕೊಳ್ತಾ ಇದ್ರು. ಹಿಂದುತ್ವದ ನಾಯಕರು ಎನಿಸ್ಕೊಂಡಿದ್ರು. ಧರ್ಮದ್ವೇಷ ಮಾಡುವುದನ್ನ ಈ ಮೂವರು ಕಾಯಕ ಮಾಡ್ಕೊಂಡಿದ್ರು. ಈಗ ಅವರ ಅವಸ್ಥೆ ಏನಾಯ್ತು ನೋಡಿ. ಹಿಂದೂ ಹುಲಿಗಳ ನರ ನಾಡಿಗಳೇ ಕತ್ತರಿಸಲಾಗಿದೆ. ಹುಲಿಗಳು ಗರ್ಜಿಸೋದು ಬಿಡಿ, ಅವಕ್ಕೆ ಏದುಸಿರು ಬಿಟ್ಟು ಉಸಿರಾಡೋಕ್ಕೂ ಆಗೋದ ಪರಿಸ್ಥಿತಿ ಇದೆ. ಈಗಾಗಲೇ ಈಶ್ವರಪ್ಪ ಮತ್ತು ರಘುಪತಿ ಭಟ್ರ ಧರ್ಮದ್ವೇಷದ ಮಾತುಗಳಿಗೆ ಬ್ರೇಕ್ ಬಿದ್ದಿದೆ. ಇನ್ಮುಂದೆ ಯತ್ನಾಳ್ ಅವರ ದ್ವೇಷದ ಮಾತುಗಳಿಗೂ ಕಡಿವಾಣ ಬೀಳುತ್ತಾ ಗೊತ್ತಿಲ್ಲ. ಅವರು ಮೂವರಷ್ಟೇ ಅಲ್ಲ, ಇನ್ನೂ ಮೂವರು ಹಿಂದುತ್ವದ ನಾಯಕರನ್ನ BJP ಕೈಕಾಲು ಕಟ್ಟಿ ಹಾಕಿ ಸೈಡಿಗೆ ಎಸೆದಿದೆ. ಒಬ್ರು the great ಹಿಂದುತ್ವವಾದಿ ಅನಂತ್ ಕುಮಾರ್ ಹೆಗಡೆ, ಮತ್ತೊಬ್ಬ ಅಗ್ರೆಸಿವ್ ಹಿಂದೂ ಹುಲಿ ಪ್ರತಾಪ ಸಿಂಹ, ಮತ್ತೊಬ್ರು ಹಲೇ ಹಿಂದೂ ಹುಲಿ ಸಿಟಿ ರವಿ. ಸಿಟಿ ರವಿ ಎಂಬ ಸೋಕಾಲ್ಡ್ ಹಿಂದೂ ಹುಲಿಯನ್ನ ಚಿಕ್ಕಮಗಳೂರಿನ ಕಾಡಿನಲ್ಲಿ ಬೇಟೆಯಾಡಲಾಗಿದೆ. ಸತತ ಗೆಲುವು ಮತ್ತು ಪಕ್ಷದ ರಾಷ್ಟ್ರೀಯ ಹೊಣೆಗಾರಿಕೆ ಸಿಕ್ಕಿದ್ರಿಂದ ಬಹಳ ಬೇಗನೆ ಸಿಎಂ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದ ಸಿಟಿ ರವಿಯವರನ್ನ ಯಡಿಯೂರಪ್ಪ ಟೀಮ್ ಮೂಟೆಯಲ್ಲಿ ಕಟ್ಟಿ ಸೇಡಿಗೆ ಬಿಸಾಡಿದೆ. ಸಿಟಿ ರವಿಯ ತವರಿನಲ್ಲಿ ಅವರನ್ನ ಮಕಾಡೆ ಮಲಗಿಸಿದ್ದಾರೆ. ಆ ಬಳಿಕ BJP ಯಲ್ಲಿ ಸಿಟಿ ರವಿ ವೇಗಕ್ಕೆ ತಡೆ ಉಂಟಾಗಿದೆ. ಹೇಗೋ ಪರಿಷತ್ ಪ್ರವೇಶ ಮಾಡಿದ್ರು BJP ಯಲ್ಲಿ ಈಗ ಸಿಟಿ ರವಿಯ ಸದ್ದು ಗದ್ದಲ ಕೇಳಿ ಬರ್ತಾ ಇಲ್ಲ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಜೊತೆ ಕಿರಿಕ್ ನಡೆಯದೇ ಇದ್ದಿದ್ರೆ ಇಷ್ಟೊತ್ತಿಗೆ ಸಿಟಿ ರವಿಯನ್ನ BJP ಕಾರ್ಯಕರ್ತರೇ ಮರೆತು ಬಿಡ್ತಾ ಇದ್ರು. BJP ಯಲ್ಲಿ ಮೂಲೆ ಗುಂಪಾದ ಮತ್ತೆರಡು ಹಿಂದೂ ಹುಲಿಗಳಂದ್ರೆ ಅನಂತಕುಮಾರ್ ಹೆಗಡೆ ಮತ್ತು ಪ್ರತಾಪ ಸಿಂಹ. ಹೆಗಡೆ ಮತ್ತು ಪ್ರತಾಪ ಸಿಂಹ ಸಂಸದರಾಗಿ ಕೆಲಸ ಮಾಡಿದ್ದಕ್ಕಿಂತ ಮುಸ್ಲಿಮರಿಗೆ ಬೈದಿದ್ದೇ ಹೆಚ್ಚು. ಈ ಜಗತ್ತಿನಿಂದ ಇಸ್ಲಾಮನ್ನ ನಾಶ ಮಾಡುವ ಪ್ರತಿಜ್ಞೆಯಲ್ಲಿದ್ರು ಹೆಗಡೆ. ಹಾಗೆ ಪೇಪರ್ ಸಿಂಹ ಕೂಡ ಈ ದೇಶದ ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಓಡಿಸುವ ಮಾತುಗಳನ್ನಾಡ್ತಾ ಇದ್ದ. ಕೊನೆಗೆ ಆಗಿದ್ದೇನೆಂದ್ರೆ ಈ ಹೆಗಡೆಗೆ ತನ್ನ ಡ್ರೆಸ್ ಚೇಂಜ್ ಮಾಡೋಕ್ಕೂ ಆಗದ ದುಸ್ಥಿತಿ ಬಂದಿತ್ತು. ಆದರೂ ಕಳೆದ ಸಂಸತ್ ಚುನಾವಣೆ ಸಮಯದಲ್ಲಿ ಮೈಕೊಡವಿ ಎದ್ದು ಬಂದು ಮತ್ತದೇ ದ್ವೇಷ ಭಾಷಣಕ್ಕೆ ನಿಂತಿದ್ರು. ಆದರೆ BJP ಅವರಿಗೆ ಟಿಕೆಟ್ ನಿರಾಕರಿಸಿತು. ಅಲ್ಲಿಗೆ ಸೋಕಾಲ್ಡ್ ಹಿಂದೂ ಹುಲಿ ಅನಂತಕುಮಾರ್ ಹೆಗಡೆಯ ನರ ನಾಡಿಗಳೆಲ್ಲ ಕಟ್ಟಾಗಿದ್ದು ಅವರಿಗೆ ಮೂಲೆ ಗುಂಪು ಈಗ ಸೇರಿದ್ದಾರೆ. ಸಂಸದನಾಗಿದ್ದಾಗ ಧರ್ಮ ರಕ್ಷಕನಾಗಿದ್ದ ಹೆಗಡೆ ಈಗ ಧರ್ಮ ರಕ್ಷಣೆಯ ಕೆಲಸ ಬಿಟ್ಟಿದ್ದಾರೆ. ಅವರಿಗೆ ಹೊಸ ಉದ್ಯಮಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಪ್ರತಾಪ್ ಸಿಂಹ ಅವರ ಪರಿಸ್ಥಿತಿ ಯಾರಿಗೂ ಬೇಡ ರೀ.
ಆ ಮನುಷ್ಯ ಮುಸ್ಲಿಮರನ್ನ ದ್ವೇಷ ಮಾಡಲು ಟಿಪ್ಪು ಸುಲ್ತಾನರನ್ನ ಆರಿಸ್ಕೊಂಡಿದ್ದ. ಟಿಪ್ಪುವನ್ನ ವಿರೋಧ ಮಾಡಲು ಮೈಸೂರು ಒಡೆಯರ್ ಕುಟುಂಬವನ್ನ ಗುರಾಣಿ ಮಾಡಿಕೊಂಡಿದ್ದ. ಆದರೆ ಪ್ರತಾಪ್ ಸಿಂಹನಿಗೆ ಎಂತಹ ಪೆಟ್ಟು ಬಿತ್ತು ಅಂದ್ರೆ, ಅದೇ ಒಡೆಯರ್ ಕುಟುಂಬದವರು ಪೇಪರ್ ಸಿಂಹನ MP ticket ಅನ್ನ ಕಿತ್ಕೊಂಡ್ರು. ಮೈಸೂರಲ್ಲಿ ಕೂತು ಭಯಂಕರ ರೈಲು ಬಿಡ್ತಾ ಇದ್ದ ಪ್ರತಾಪ್ ಸಿಂಹ ಟಿಪ್ಪು ರೈಲನ್ನ ಒಡೆಯರ್ ರೈಲು ಅಂತ ಹೆಸರು ಬದಲಾಯಿಸಿದ್ದೇ ಬಂತು. ಆ ಒಡೆಯರ್ ಕುಟುಂಬದ ಸದಸ್ಯನೇ ಪ್ರತಾಪ್ ಸಿಂಹನಿಗೆ ಆಪಿಟ್ರು. ಇಷ್ಟಾದ್ರೂ ಪ್ರತಾಪ್ ಸಿಂಹನಿಗೆ ಬುದ್ಧಿ ಬಂದಿಲ್ಲ. ಮತ್ತೆ ಅದೇ ಹಿಂದೂ ಹೃದಯ ಸಾಮ್ರಾಟನಾಗಲು ಹೊರಟಿದ್ದಾನೆ. ಅದಕ್ಕಾಗಿ ಮುಸ್ಲಿಂ ದ್ವೇಷ ಮಾತುಗಳನ್ನ ಮುಂದುವರಿಸಿದ್ದಾನೆ. ಆದರೆ ಸದ್ಯಕ್ಕೆ BJPಯಲ್ಲಿ ಆತನ ಯಾವ ಬೇಳೆಯೂ ಬೇಯ್ತಾ ಇಲ್ಲ. ಯಾಕೆಂದ್ರೆ ಪೇಪರ್ ಸಿಂಹನನ್ನ ಕಂಡ್ರೆ ಯಡಿಯೂರಪ್ಪನವರಿಗೂ ಆಗಲ್ಲ, ಅವರ ಮಗ ವಿಜಯೇಂದ್ರಗೂ ಆಗಲ್ಲ. ವಿಜಯೇಂದ್ರ ಇರೋ ತನಕ ಈ ಪ್ರತಾಪ್ ಸಿಂಹ ಮೇಲೇರಲು ಸಾಧ್ಯವೂ ಇಲ್ಲ. ಅದೇನೇ ಇರಲಿ, ಹಿಂದುತ್ವದ ಪಕ್ಷವಾದ BJPಯಲ್ಲಿ ಹಿಂದುತ್ವದ ನಾಯಕರೇ ಮೂಲೆ ಗುಂಪಾಗ್ತಾ ಇರುವುದು ಒಂದು ಸೋಜಿಗ ಅನ್ಬೋದು. BJPಯಲ್ಲಿ ಮುಸ್ಲಿಂ ದ್ವೇಷವನ್ನು ಉಸಿರಾಡುವ ಕೆಲ BJP ನಾಯಕರು ಈಗ ಹೇಳ ಹೆಸರಿಲ್ಲದಂತೆ ಹೋಗ್ತಿರೋದರ ಹಿಂದಿನ ಮಹಿಮೆ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಇದು ಇಷ್ಟಕ್ಕೆ ಮುಗಿಯಲ್ಲ, ಮುಂದೆಯೂ ಇನ್ನಷ್ಟು BJPಯ ಉಗ್ರ ಹಿಂದುತ್ವ ನಾಯಕರು, ಧರ್ಮದ್ವೇಷಿ ನಾಯಕರು ಮೂಲೆ ಗುಂಪಾಗಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ದಕ್ಷಿಣ Kannada ಜಿಲ್ಲೆಯ ಮೂವರು ಶಾಸಕರ ಹೆಸರಿದೆ. ಒಬ್ರು ಭರತ್ ಶೆಟ್ಟಿ, ಮತ್ತೊಬ್ರು ವೇದವ್ಯಾಸ್ ಕಾಮತ್, ಇನ್ನೊಬ್ರು ಹರೀಶ್ ಪೂಂಜಾ. ಈ ಮೂವರು ಶಾಸಕರು ಕೂಡ ಸಂಸದ ಚೌಟ ವಿರೋಧಿ ಬಣದವರು. ಹಾಗೆ ವಿಜಯೇಂದ್ರಗೂ ಇವರನ್ನ ಮೂಲೆಗೆ ಸರಿಸುವ ಉಮೇದು ಇದೆ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಈ ಮೂವರು ಯುವ ಸಮೂಹವನ್ನ ಪ್ರತಿನಿಧಿಸ್ತಾರೆ. ಅದು ವಿಜಯೇಂದ್ರ ಅವರಿಗೆ ಥ್ರೆಟ್ ತರ ಕಾಣ್ತಾ ಇದೆ. ಯಾರೆಲ್ಲ ತನಗೆ ರಾಜಕೀಯವಾಗಿ ಥ್ರೆಟ್ ಅನ್ನಿಸ್ತಾರೋ ಅವರನ್ನೆಲ್ಲ ವಿಜಯೇಂದ್ರ ಮುಗಿಸ್ತಾ ಬಂದಿದ್ದಾರೆ. ಅದೇ ಕಾರಣಕ್ಕೆ ಸಿಟಿ ರವಿ ಸೋತಿದ್ದು, ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿದ್ದು. ಮುಂದಿನ ಚುನಾವಣೆಯಲ್ಲಿ ಭರತ್ ಶೆಟ್ಟಿ, ಪೂಂಜಾ, ಕಾಮತ್ಗೂ ಟಿಕೆಟ್ ತಪ್ಪಿ ಅವರು ಮೂಲೆ ಗುಂಪಾಗಲಿದ್ದಾರೆ ಎಂಬ ಭವಿಷ್ಯ ಈಗಾಗಲೇ ಕೇಳಿ ಬರ್ತಾ ಇದೆ. ಒಂದ್ ವೇಳೆ ಈ ಭವಿಷ್ಯ ನಿಜವಾದರೆ ಕರ್ನಾಟಕ BJPಯಲ್ಲಿ ಹಿಂದುತ್ವಕ್ಕೆ ಸಮಾಧಿ ಕಟ್ಟುವ ಸಮಯ ಬರ್ಬೋದು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.